ಅನ್ನದಾಸೋಹ ಮಾಡುವ ಮೂಲಕ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಪುಣ್ಯ ಸ್ಮರಣೆ ಮಾಡಿದ ಕಲಾವಿದರು. ಕರುನಾಡು ಕಂಡ ಅತ್ಯುತ್ತಮ ನಟರಲ್ಲಿ ಒಬ್ಬರಾದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಕಲಾವಿದರ ತಂಡ ನಿರ್ಗತಿಕ ಕಡು ಬಡವರಿಗೆ ಆಹಾರ ವಿತರಣೆ, ಶಾಲಾ ಮಕ್ಕಳಿಗೆ ಅಗತ್ಯ ಕಲಿಕಾ ಪರಿಕರಗಳ ವಿತರಣೆ, ವಯೋವೃದ್ಧರಿಗೆ ವಸ್ತ್ರ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ತಾಲೂಕಿನ ದರ್ಗಜೋಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿರಂತರ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ಬಡ ಕುಟುಂಬಗಳೊಂದಿಗೆ ವಿಶೇಷ ಮಹಿಳಾ ಅಭಿಮಾನಿಗಳು ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಪುಣ್ಯ ಸ್ಮರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಮಾತನಾಡಿ, ತಮ್ಮ ಸೇವೆಗಳ ಮೂಲಕವೇ ಜೀವಂತವಾಗಿರುವ ಅತ್ಯುತ್ತಮ ಪುನೀತ್ ರಾಜಕುಮಾರ್ ಅವರ ಪುಣ್ಯ ಸ್ಮರಣೆಯನ್ನು ಈ ಮುಖಾಂತರ ಮಾಡುತ್ತಿರುವುದು ಸಂತೃಪ್ತಿ ತಂದಿದೆ. ಇಂದು ನೋವಿನ ದಿನ, ದೇವತಾ ಮನುಷ್ಯ ಪುನೀತ್ ರಾಜಕುಮಾರ್ ನಮ್ಮನ್ನೆಲ್ಲ ಅಗಲಿದ ದಿನ. ಇಂದು ಅವರ ಸವಿ ನೆನಪಿನಲ್ಲಿ ವಿಶೇಷ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ನಮ್ಮ ಪ್ರಯತ್ನಕ್ಕೆ ಸಹಯೋಗ ನೀಡಿದ ಮಲ್ಲೇಶ್ ಮತ್ತು ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗಾಯಕರಾದ ಮುನಿರತ್ನ, ಸಮಾಜ ಸೇವಕರಾದ ಸೆಲ್ವಂ, ಮುಖಂಡರಾದ ಚಂದ್ರಪ್ಪ, ಗೌರಮ್ಮ, ಪುಟ್ಟರಾಜು, ಕವಿತಾ, ಚನ್ನಗಂಗಮ್ಮ, ಮಂಜುಳಾ, ಲಕ್ಷ್ಮೀ, ನೇತ್ರ ಸೇರಿದಂತೆ ಹಲವರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕಲಾವಿದರಾಗಿರುವಂತಹ ನಮ್ಮ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ದೇವರಾಗಿರುವಂತಹ ದಿನ. ನಾವು ಈ ಕ ಈ ಒಂದು ಶುಭ ದಿನದಲ್ಲಿ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ನಲವತ್ತೈದನೇ ದಿನದ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಅಭಿಮಾನಿಗಳ ಬಳಗದಿಂದ ಅವರಿಗೆ ಒಂದು ನಮನವನ್ನು ಸಲ್ಲಿಸುತ್ತಿದ್ದೇವೆ. ಅನ್ನದಾಸೋಹ ಮಾಡುವುದರ ಮೂಲಕ, ವೃದ್ಧರಿಗೆ ಬಟ್ಟೆ ವಿತರಣೆ ಮಾಡುವುದರ ಮೂಲಕ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು
ನಾವು ಅವರಿಗೆ ಒಂದು ಗೌರವ ಸೂಚಿಸಲು ಮಲ್ಲೇಶ್ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ನಾನ್ನೂ ನಲವತ್ತೈದನೇ ದಿನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಾವು ಮತ್ತು ನಮ್ಮ ಮಹಿಳಾ ಕಲಾವಿದರು ಅವರು ಸೇರಿ ಅವರ ದಿನವನ್ನು ಒಂದು ವಿಶೇಷ ರೀತಿಯಲ್ಲಿ ಅನ್ನದಾನ ಕೊಡುವ ಮೂಲಕ, ವಸ್ತ್ರದಾನವು, ಪುಸ್ತಕ ಎಲ್ಲ ವಿತರಣೆ ಮಾಡೋದ್ರ ಮೂಲಕ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀವಿ. ಯಾರೋ ಎಲ್ಲೆಲ್ಲೋ ಕರ ಕಾರ್ಯಕ್ರಮ ಮಾಡ್ತೀರಾ, ಇಂಥ ಕಾರ್ಯಕ್ರಮ ಬಂದು ಈ ಅನ್ನದಾಸೋಹ ಸಂಸ್ಥೆಯಲ್ಲಿ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಮನುಷ್ಯನಾಗಿ ಹುಟ್ಟಿ ಏನೋ ಒಂದು ಸಾಧಿಸಬೇಕು.
ತೋರಿಸ್ಕೊಟ್ಟಂಥ ನಾವು ಅದರಲ್ಲಿ ಒಂದು ಸಾಸಿವೆ ಕಾಳಷ್ಟು ಸಹ ಮಾಡ್ತಾ ಇಲ್ಲ. ಆದರೂ ಇವತ್ತಿನ ಕಾರ್ಯಕ್ರಮ ತುಂಬ ಖುಷಿ ಅನ್ನಿಸ್ತೈತೆ. ಈ ಥರ ಕಾರ್ಯಕ್ರಮಗಳು ಮಾಡೋಕ್ಕೆ ಪುಣ್ಯ ಇರಬೇಕು. ಅದು ವರ್ಷಕ್ಕೊಂದ್ಸರಿ ಸಿಗುತ್ತಲ್ಲ, ಅದೇ ನಮ್ಗೆ ದೊಡ್ಡ ಆಶೀರ್ವಾದ ಅನ್ಕೊತೀವಿ.
ಕರ್ನಾಟಕ ರತ್ನ ಅಭಿಮಾನಿಗಳ ದೇವರು power star doctor Puneeth Rajkumar ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ದಾನಿಗಳಾಗಿ ಹಾಗೂ ವಯೋವೃದ್ಧರಿಗೆ ವಸ್ತ್ರ ವಿತರಣಾ ದಾನಿಗಳಾಗಿ ಹಾಗೂ ಇಂದಿನ ಅನ್ನದಾಸೋಹಕ್ಕೆ ಸಹಾಯತ ನೀಡತಕ್ಕಂಥ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಎಲ್ಲ ಮಹಿಳಾ ಅಭಿಮಾನಿಗಳಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಇವರೆಲ್ಲರಿಗೂ.